ನಮಸ್ಕಾರ ಎಲ್ಲ ವೀಕ್ಷಕ, ನಮ್ಮ ಏನು ಈ ಒಂದು ವಿಡಿಯೋವನ್ನು ನೋಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಕೂಡ ನಮಸ್ಕಾರ ಸಲ್ಲಿಸ್ತೀನಿ. ಏನಂತಂದ್ರಪ್ಪ ಅಂದ್ರೆ, ಆಶಾದೀಪ ಅಂಗವಿಕಲರ ಅಭಿವೃದ್ಧಿ ಸೇವಾ ಸಂಸ್ಥೆ ಮೂಲಕ ನವಜೀವನ ವೃದ್ಧಾಶ್ರಮ ನಡೀತಾ ಇದೆ. ಈ ಒಂದು ವೃದ್ಧಾಶ್ರಮಕ್ಕೆ ನಾವು ಕಟ್ಟಡವನ್ನು ಕಳೆದ ಒಂದು 3 ತಿಂಗಳಿಂದ ಪ್ರಾರಂಭ ಮಾಡ್ಬೇಕಂತೇಳಿ ಒಂದು ವಿಡಿಯೋವನ್ನು ಮಾಡಿದ್ವಿ. ಆ ವಿಡಿಯೋವನ್ನು ನೋಡಿಕೊಂಡು ಸಾಕಷ್ಟು ದಾನಿಗಳು ಈಗ ಕೆಲವೊಂದಿಷ್ಟು ಹೆಸರನ್ನೇ ಹೇಳಬೇಡ ಅಂತೇಳಿ ಸುಮಾರು ದಾನಿಗಳು ನಮಗೆ ಹೆಲ್ಪ್ ಮಾಡ್ಯಾರ. ಅದ್ರ ಜೊತೆಗೆ ಇಳಕಲ್ ನಗರಸಭೆದವರಾಗಿರ್ಬೋದು ಮತ್ತು ಇಲ್ಲಿ ಸ್ಥಳೀಯ ಶಾಸಕರಾಗಿರ್ಬೋದು, ನಗರಸಭೆ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ಕೂಡ ನಮಗೆ ಒಂದಲ್ಲ ಒಂದು ರೀತಿ ಒಳಗೆ ಒಂದು ಸಹಾಯ ಮಾಡಿದ್ರಿಂದ ಏನು ನೀವೇನು ಈ ಒಂದು ಕಟ್ಟಡವನ್ನು ವೀಕ್ಷಣೆ ಮಾಡಾಕುಂತೀರಿ, ಈ ಕಟ್ಟಡ ಎಲ್ಲ ದಾನಿಗಳ ಸಹಾಯದಿಂದನ ಆಗಿರೋದು. ಮತ್ತು ಇಲ್ಲಿ ಬೇಕಾದಂಥ ಮೂಲಭೂತ ಸೌಲಭ್ಯಕ್ಕೆ ಸಂಬಂಧಪಟ್ಟಂಗ, ನೀರಿನ ಸಂಬಂಧಪಟ್ಟಂಗ ಎಲ್ಲ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಾರ. ಅದಕ್ಕೆ ಧನ್ಯವಾದ ಹೇಳ್ತೀನಿ ಮತ್ತು ಶಾಸಕರಿಗೂ ಈ ಸಂದರ್ಭ ದರ್ಶಕರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ವಿಶೇಷವಾಗಿ ಈ ಒಂದು ಕೆಲಸ ಇಲ್ಲಿವರೆಗೂ ನಾವು ತಂದು ನಿಂದ್ರಿಸೀವಿ ದಾನಿಗಳ ಸಹಾಯದಿಂದ. ಇನ್ನೂ ನಮಗೆ ಹೆಚ್ಚಿನ ಒಂದು ಸಹಾಯ ಸಹಕಾರ ಬೇಕು. ಆದ್ದರಿಂದ ಈ ವಿಡಿಯೋವನ್ನು ಮಾಡಾಕುಂತೀವಿ. ಈ ವಿಡಿಯೋ ನೋಡಿದವರು ದಯಮಾಡಿ ತಮ್ಮ ಕಡೆಯಿಂದ ಆದಷ್ಟು ಸಹಾಯ ಮಾಡಿರಿ. ಇಲ್ಲಿ ನಾವು ಈ QR ಕೋಡನ್ನು ಕೊಟ್ಟಿದ್ದೀವಿ. ಆ QR ಕೋಡ್ಗೆ ದಾನ ಮಾಡೋ ಮುಖಾಂತರ ವಸ್ತು ರೂಪದಲ್ಲಿ ಆದರೂ ಕೂಡ ತಾವೇ ಖುದ್ದಾಗಿ ಬಂದು ನೋಡಿ ಈ ಒಂದು ಇಲ್ಲಿ ಅವಶ್ಯಕತೆ ಇರ್ತಕ್ಕಂಥದ್ದು, ಈ ಸದ್ಯಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು ಏನಂದ್ರೆ ಇಟ್ಟಂಗಿ ಎಳಿಬೇಕು, ಉಸುಗು ಬೇಕು, ಸಿಮೆಂಟ್ ಬೇಕು ಮತ್ತು ಕಬ್ಬಣ ಬೇಕು, ಮತ್ತು ಕಡಿ ಬೇಕು. ಈ ವಸ್ತು ನಮಗೆ ಭಾಳ ಅವಶ್ಯಕವಾಗಿ ಬೇಕಾಗೈತೆ. ಆದ್ದರಿಂದ ತಮಗೆಲ್ಲರೂ ಕೈ ಮುಗಿದು ಬೇಡ್ಕೊಳ್ತೀವಿ. ಈ ಒಂದು ವಿಡಿಯೋವನ್ನು ಸಾಧ್ಯದಷ್ಟು ಜಾಸ್ತಿ ಜಾಸ್ತಿ ಶೇರ್ ಮಾಡಿ. ಇದು ಇಳಕಲ್ ನಗರದಲ್ಲಿ ನಡೀತಕ್ಕಂಥ ಒಂದು ನವಜೀವನ ವೃದ್ಧಾಶ್ರಮ ಎಲ್ಲ ದಾನಿಗಳ ಸಹಾಯದಿಂದನೇ ಈ ಒಂದು ಆಶ್ರಮ ನಡೀತಾ ಇದೆ. ಅದಕ್ಕೆ ಎಲ್ಲ ದಾನಿಗಳಿಗೆ ನಾನು ಕೈ ಮುಗಿದು ಬೇಡ್ಕೊಳ್ತೀನಿ. ಈ ಒಂದು ಕಟ್ಟಡಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಸಹಾಯ ಮಾಡಿ. ಮತ್ತು ತಮ್ಮ ಒಂದು ಯಾವುದೇ ವಿಶೇಷ ಕಾರ್ಯಕ್ರಮ ಇದ್ದರೂ ಕೂಡ ಇಲ್ಲಿ ಆಶ್ರಮ ಬಂದು ತಾವು ಸೆಲೆಬ್ರೇಷನ್ ಮಾಡಿ ಇವರಿಗೆಲ್ಲರಿಗೂ ಅನ್ನಪ್ರಸಾದವನ್ನು ಮಾಡ್ತಕ್ಕಂಥ ಸೇವೆ ಕೂಡ ಮಾಡ್ರಿ ಅಂತೇಳಿ ಈ ಸಂದರ್ಭದಾಗ ಬೇಡ್ಕೊಂತೀನಿ. ನಮ್ಮ ಕಟ್ಟಡಕ್ಕೆ ಆರ್ಥಿಕ ಸಹಾಯ ಮಾಡಿ, ನಮ್ಮ ಕಟ್ಟಡಕ್ಕೆ ಆರ್ಥಿಕ ಸಹಾಯ ಮಾಡಿ. ನಮಸ್ಕಾರ.